ಇವತ್ತು ಮಹಿಳಾ ದೌರ್ಜನ್ಯ ಕಾಯ್ದೆ ಮಹಿಳೆಯಿಂದ ಮಹಿಳೆ ಮೇಲೆ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಒಬ್ಳು ಈಗ ಮದುವೆ ಆಗಿರ್ತಕ್ಕಂಥದ್ದು ಹುಡುಗಿ ಆತನ ಗಂಡನ ತಾಯಿಯನ್ನ, ವಯಸ್ಸಾಗಿದೆ, ಬಿ ಪಿ ಶುಗರ್ ಬಂದಿರುತ್ತೆ, ಆತನಿಗೆ ಆತನಿಗೆ ಸಂಬಳ ಕಮ್ಮಿ ಇರುತ್ತೆ, ಇನ್ನೊಂದು ಮನೆ ಮಾಡಬೇಕು ಅಂತ ಹಠ ಮಾಡುವಂಥದ್ದು, ಇನ್ನೊಂದು ಬೇಕು ಅಂತ ಹಠ ಮಾಡುವಂಥದ್ದು, ಇದೆಲ್ಲ ಒಪ್ಲಿಲ್ಲ ಅಂತ ಸಂದರ್ಭದಲ್ಲಿ ಆತನ ಮೇಲೆ, ಆತನ ತಾಯಿ ಮೇಲೆ, ಆ ತಾಯಿನ ವೀಕ್ನೆಸ್ ಇಟ್ಕೊಂಡು ಆ ತಾಯಿ ಮೇಲೆ ಕೇಸ್ ಹಾಕಿ, ವರದಕ್ಷಿಣೆ ಕಿರುಕುಳ ಕೇಸ್ ಹಾಕಿ, ಅವ್ರು ವಯಸ್ಸಾಗಿದ್ರು ಕೂಡ ಅವ್ರನ್ನ ಜೈಲು ಕಳಿಸುವಂಥ ಕೆಲಸಗಳನ್ನ ಮಾಡಿದ್ರೆ ಮಹಿಳೆಯಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವತ್ತು ವರದಕ್ಷಿಣೆ ಕಿರುಕುಳ ಕಾಯ್ದೆಯಿಂದ, ವರದಕ್ಷಿಣೆ ತಡೆ ಕಾಯ್ದೆಯಿಂದ ವರದಕ್ಷಿಣೆ ಕಿರುಕುಳವನ್ನ ಗಂಡ ಗಂಡನ ತಾಯಿ ಮೇಲೆ ಹಾಕಿ ಅದೇ ಮಹಿಳೆ ಗಂಡನ ತಾಯಿಯನ್ನ, ವಯಸ್ಸಾದವ್ರನ್ನ ದೌರ್ಜನ್ಯ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಆಕೆ ಏನೋ ಮಾತಾಡ್ತಾಳೆ ಮನೆಯಲ್ಲಿ, ಆಕೆ ಮಾತಾಡಿದಂಥ ಸಂದರ್ಭದಲ್ಲಿ ವಯಸ್ಸಾದವ್ರು ಮಾತಾಡೇ ಮಾತಾಡ್ತಾರೆ, ಆಕೆ ಅಬಲೆ ಆಗಿರ್ತಾಳೆ, ಮಾತಾಡ್ತಾಳೆ. ಆ ಮಾತಾಡಿದಂಥ ಸಂದರ್ಭದಲ್ಲಿ ಠಾಣೆಗೆ ಹೋಗ್ಬಿಟ್ಟು ವರದಕ್ಷಿಣೆ ಕಿರುಕುಳ ಕಾಯ್ದೆ ಪ್ರಕರಣದಲ್ಲಿ ದಾಖಲು ಮಾಡಿಬಿಟ್ರೆ, ನಿಮ್ಮ ಮನೆಯಲ್ಲೇ ನಿಮ್ಮ ಅಣ್ಣ ತಮ್ಮ ಇರ್ತಾನೆ, ನಿಮ್ಮ ಅಣ್ಣ ತಮ್ಮಂಗೆ ಮದುವೆ ಆಗಿರುತ್ತೆ, ಆಕೆ ನಿಮ್ಮ ತಾಯಿ ಮೇಲೆ ಕೇಸ್ ಆಗ್ತಕ್ಕ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ? ನೀವು ಗಂಡನ ಮನೆಗೆ ಬಂದ್ಬಿಟ್ಟು ಈ ಮಟ್ಟಕ್ಕೆ ದೌರ್ಜನ್ಯ ಮಾಡ್ತೀರಲ್ಲ, ನೀವು ಕಾನೂನಿದೆ, ಕಾನೂನನ್ನ ದುರ್ಬಳಕೆ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ಮಾಡೋಣ ಅಂತ ಬಹುತೇಕ ಹೆಣ್ಮಕ್ಳು, ಎಲ್ಲರೂ ಅಲ್ಲ, ಬಹುತೇಕ ಹೆಣ್ಮಕ್ಳು ಇದೇ ಕೆಲಸಗಳನ್ನ ಮಾಡಿ ಸಂಸಾರದಲ್ಲಿ ಈಗ ಹೇಳ್ತಾರೆ, ಅವ್ನು ಗಂಡ್ಸಲ್ವಾ, ಅವ್ನಿಗೆ ಎದುರಿಸೋ ತಾಕತ್ತಿಲ್ವಾ ಅಂತಾರೆ. ಇದು ಗಂಡಸ್ ಪ್ರಶ್ನೆ ಬರೋದಿಲ್ಲ, ಇದು ಮರ್ಯಾದೆ ಪ್ರಶ್ನೆ ಬರುತ್ತೆ, ಕುಟುಂಬದ ಪ್ರಶ್ನೆ ಬರುತ್ತೆ, ವಯಸ್ಸಾದ ತಾಯಿ ಮಕ್ಕಳು ಪ್ರಶ್ನೆ ಬರುತ್ತೆ. ಆತನಿಗೆ ಆತ ಎರಡೂ ಆ್ಯಂಗಲಲ್ಲಿ ನೋಡ್ಬೇಕಾಗುತ್ತೆ, ಮಗಳು ನೋಡ್ಬೇಕಾಗುತ್ತೆ, ಮಗ ನೋಡ್ಬೇಕಾಗುತ್ತೆ, ವಯಸ್ಸಾದ ತಾಯಿ ನೋಡ್ಬೇಕಾಗುತ್ತೆ, ಅಣ್ಣ ನೋಡ್ಬೇಕಾಗುತ್ತೆ, ಎಲ್ಲಾರು ನೋಡ್ಬೇಕಾಗುತ್ತೆ. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ, ಹೆಣ್ಣು ಸಂಸಾರದ ಕಣ್ಣಾಗಿಲ್ಲ ಇವತ್ತು. ಹೆಣ್ಣು ಗಂಡನ ತಾಯಿಯ ಗಂಡನ ತಾಯಿ ಮೇಲೆ ಕೇಸ್ ಹಾಕ್ಸಿ ಕಣ್ಣನ್ನು ಕಿತ್ಕೊಳ್ಳೋಳಾಗ್ತಾ ಇದ್ದಾಳೆ ಅನ್ನೋದಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಇವತ್ತು. ಇದನ್ನೆಲ್ಲದನ್ನು ತಡೆ ಆಗ್ಬೇಕು ಅಂತಂದ್ರೆ ನಿಜವಾಗ್ಲೂ ನೊಂದವ್ರಿಗೆ ನಾವು ಪರವಾಗಿರ್ತೀವಿ. ನಿಜವಾಗ್ಲೂ ವರದಕ್ಷಿಣೆ ಕೇಳಿದವ್ರಿಗೆ ವರದಕ್ಷಿಣೆ ಕಿರುಕುಳ ವರದಕ್ಷಿಣೆ ನಿಷೇಧ ಕಾಯ್ದೆ ಪರವಾಗೇ ಇರ್ತೀವಿ ನಾವು. ಆದರೆ ಸುಳ್ಳು ಸುಳ್ಳು ಪ್ರಕರಣ ಮಾಡ್ತ ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡ್ತಕ್ಕಂಥ ಇಂಥ ಹೆಣ್ಮಕ್ಳು ಪರವಾಗಿ ನಾವೆಂದೂ ಇಲ್ಲ, ಗಂಡಸರ ಪರವಾಗಿರ್ತೀವಿ ಅಂತ ನಾವು ಘಂಟಾಘೋಷವಾಗಿ ಚಳುವಳಿಗಾರರು ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಸಾಂವಿಧಾನಿಕವಾಗಿ ಜಾರಿಗೆ ಬಂದಂಥ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ಜಾರಿಗೆ ಬಂದಿರತಕ್ಕಂಥ ವರದಕ್ಷಿಣೆ ತಡೆ ಕಾಯ್ದೆ ಇದು ದುರುಪಯೋಗ ಆಗ್ತಿದೆಯೇ? ಇದು ನಿಜವಾಗ್ಲೂ ದುರುಪಯೋಗ ಆಗ್ತಾ ಇದೆ, ಉಪಯೋಗ ಆಗ್ತಾ ಇಲ್ಲ. ಉಪಯೋಗ ಎಲ್ಲ ಕೆಲವೇ ಕೆಲವು ಜನಕ್ಕೆ ಉಪಯೋಗ ಆಗ್ತಾ ಇದೆ, ನಿಜವಾದಂತಹ ಅನ್ಯಾಯ ಆಗಿರೋರಿಗೆ ಉಪಯೋಗ ಆಗ್ತಾ ಇದೆ. ಅನ್ಯಾಯ ಆಗಿಲ್ದಿರೋರು ಇದನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಮಹಿಳೆಯರ ಕಾನೂನು ಇತ್ತೀಚೆಗೆ ದುರ್ಬಳಕೆ ಆಗ್ತಿರುವಂಥದ್ದು ಅತುಲ್ ಸುಭಾಷ್ ಸಾವಿನ ಪ್ರಕರಣ ಹಾಗೂ ಕರ್ನಾಟಕದಲ್ಲಾಗಿರ್ತಕ್ಕಂಥ ಒಬ್ಬ ಪೇದೆಯ ಸಾವಿನ ಪ್ರಕರಣ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದು ಬೆಳಕಿಗೆ ಬಂದಿದೆ. ಬೆಳಕಿಗೆ ಬರದೇ ಇರುವಂಥದ್ದು ಎಷ್ಟೋ ಇದೆ. ಇವತ್ತು ರಾಷ್ಟ್ರೀಯ ಬ್ಯೂರೋ ಏನು ತನಿಖಾ ವರದಿಯನ್ನು ಸಲ್ಲಿಸಿದೆ, ಶೇಕಡ ಮೂವತ್ತಾರು ವೈವಾಹಿಕ ಕುಟುಂಬದ ಕಲಹದಿಂದ, ಶೇಕಡ ನಾಲ್ಕು ಪಾಯಿಂಟ್ ಆರು ಲವ್ ಮ್ಯಾರೇಜ್ ಪ್ರಕರಣದಿಂದ ನೂರಕ್ಕೆ ಐದರಿಂದ ಆರು ಜನ ಪುರುಷರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ವೈವಾಹಿಕ ಕುಟುಂಬದ ಕಲಹ, ಹಾಗೂ ಕೆಲವು ಮಹಿಳೆಯರು, ಎಲ್ಲರೂ ಅಲ್ಲ, ಕೆಲವು ಮಹಿಳೆಯರು ಗಂಡನ ಕುಟುಂಬದ ಮೇಲೆ, ಅವರ ಅತ್ತೆ ಮೇಲೆ, ಗಂಡನ ಮೇಲೆ ಸುಳ್ಳು ಸುಳ್ಳು ಪ್ರಕರಣವನ್ನ ದಾಖಲಾ ದಾಖಲು ಮಾಡ್ತಿರ್ತಕ್ಕಂಥದ್ದು. ವರ್ಷ ವರದಕ್ಷಿಣೆ ಕಿರುಕುಳ ಸಾವಿರದ ಒಂಬೈನೂರ ಅರವತ್ತೊಂದು ವರದಕ್ಷಿಣೆ ತಡೆ ಕಾಯ್ದೆ ಏನಿದೆಯೋ ಅದು ತಿದ್ದುಪಡಿ ಆಗಲಿಲ್ಲ ಅಂತ ಸಂದರ್ಭದಲ್ಲಿ ಎಷ್ಟೋ ಜನ ಪುರುಷರು ಆತ್ಮಹತ್ಯೆ ಮಾಡುವಂಥ ಕೆಲ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಇವತ್ತು ಮಹಿಳೆಯರಿಗೆ ಅಬಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗುತ್ತೆ ಅಂತ ಸರ್ಕಾರ ಹಲವಾರು ಕಾನೂನುಗಳನ್ನ ತಗೊಂಡ್ ತೆಗೆದುಕೊಂಬಂತು. ಆದರೆ ನಿಜವಾಗ್ಲೂ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಮಹಿಳೆ ಯಾರು ಅದನ್ನ ಬಳಕೆ ಮಾಡ್ಕೋತಾ ಇಲ್ಲ. ಆಕೆ ಹೆದರ್ಕೊಂಡು ಮನೆಯಲ್ಲಿರುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾಳೆ. ಆದರೆ ಕೆಲವರು ಇದನ್ನ ದುರ್ಬಳಕೆಯನ್ನ ಮಾಡ್ಕೊಂಡು ಯಾರು ಮದುವೆ ಆಗಿರ್ತಾರೋ ಆ ಗಂಡನ ಮನೆತನದವ್ರ ಮೇಲೆ ಸುಳ್ಳು ಸುಳ್ಳು ಪ್ರಕರಣವನ್ನ ದಾಖಲು ಮಾಡಿ ಅವ್ರಿಗೆ ಹೆದರಿಸಿ ಬೆದರಿಸಿ, ಅವನ್ ಗಂಡಸೇ ಅಲ್ಲ, ಅಸ ಅವನು ನನ್ನ ಜೊತೆ ಅಸಹಜ ಲೈಂಗಿಕ ಕ್ರಿಯೆ ಮಾಡಿದಾನೆ, ಅವನು ನನಗೆ ವರದಕ್ಷಿಣೆ ಕೇಳಿದಾನೆ ಅಂತ ಸುಳ್ಳು ಸುಳ್ಳು ಪ್ರಕರಣ, ಸಾಕ್ಷಿ ಇಲ್ಲದೆ ಇರತಕ್ಕಂಥ ಪ್ರಕರಣವನ್ನ ದಾಖಲು ಮಾಡಿಸಿ ಪೊಲೀಸ್ ಇಲಾಖೆ ಕರ್ಸು ಹಣ ಕರೆಸಿ ಹಣಕಾಸನ್ನ ಕೊಟ್ಟು ಛೀಮಾರಿ ಹಾಕ್ಸಿ ಅವನನ್ನ ನೈತಿಕ ಸ್ಥೈರ್ಯ ಕುಗ್ಸಿ ಅವ್ನು ಕೆಲಸ ಮಾಡೋ ಜಾಗದಲ್ಲಿ ಕೆಲಸ ಮಾಡದೇ ಇರಂಗ್ ಮಾಡಿ ಅವ್ನು ಬರೋವಂಥ ಸಂಬಳದಲ್ಲಿ ಇವ್ರ ಬದ್ಧತೆ ಪ ನನಗೆ ಇಷ್ಟು ದುಡ್ಡು ಕೊಡಬೇಕು ಅಂತೇಳಿ ಹೆದರಿಸಿ ಬೆದರಿಸಿ ಇವತ್ತು ಪುರುಷರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇದು ಹತ್ತು ಹದಿನೈದು ವರ್ಷದಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಕಾನೂನಲ್ಲಿ ಬಿಗಿ ಆಗ್ತಿದೆಯೋ ಅದನ್ನ ಕೆಲವರು ದುರುಪಯೋಗ ಮಾಡ್ಕೊಂಡು ಮಾಡ್ ಮಾಡ್ಕೊಂಡು ಬ ಬರ್ತಿರ್ತಕ್ಕಂಥದ್ದು ಇವತ್ತು ಜಗಜ್ಜಾರ ಜಗತ್ ಜಗಜ್ಜಾಹಿರಾಗಿದೆ. ಅತುಲ್ ಸುಭಾಷ್ ಅತುಲ್ ಸುಭಾಷ್ ಸಾವಿನ ಪ್ರಕರಣದಲ್ಲಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಇದು ಚರ್ಚೆ ಆಗ್ತಾ ಇದೆ. ಪೊಲೀಸ್ ಪೇದೆ, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ಪೊಲೀಸ್ ಪೇದೆಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಆತನ ಹೆಂಡತಿ ಆತನ ಮಾವ ದೌರ್ಜನ್ಯ ಮಾಡಿದಂಥ ಸಂದರ್ಭದಲ್ಲಿ. ಇದಕ್ಕೆ ಕಾನೂನಿನ ಅಂಕುಶವನ್ನ ಹಾಕ್ಬೇಕು ಅಂತ ಗೃಹ ಸಚಿವರು ಕೂಡ ಹೇಳಿದ್ದಾರೆ. ಹಾಗೂ ಇದು ಪಾರ್ಲಿಮೆಂಟಲ್ಲೂ ಚರ್ಚೆ ಆಗ್ಬೇಕು ಅಂತ ದನಿಗಳೆದ್ದೇಳ್ತಾ ಇದೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಕಳವಳ ವ್ಯಕ್ತಪಡಿಸ್ತಾ ಇದೆ. ಕೆಲವೇ ಕೆಲವರು ಅಪ್ರಬುದ್ಧ ಮಹಿಳೆಯರು ಅಂತ ಹೇಳ್ತೀನಿ ನಾನು ನೇರವಾಗಿ, ಅಪ್ರಬುದ್ಧ ಮಹಿಳೆಯರು ಗಂಡನ ಜೊತೆ ಸಂಸಾರ ಮಾಡೋಕ್ಕಾಗ್ದಲ್ನೇ ಅವರ ಮನೆತನವನ್ನ ಹಾಳು ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ಬೇಕು, ಕಾನೂನು ದುರ್ಬಳಕೆ ಆಗ್ಬಾರ್ದು. ಉದಾಹರಣೆ ಮೈಸೂರದೇ ಉದಾಹರಣೆ ತೆಗೆದುಕೊಳ್ಳೋಣ. ಯಾವುದೋ ಒಂದು ಮಹಿಳೆ ಹೋಗಿರ್ತಾರೆ, ನಾನು ಎಲ್ಲರ ಮೇಲೂ ದೂಷಣೆ ಮಾಡೋದಿಲ್ಲ, ಎಲ್ಲ ಮಹಿಳೆಯರಾಗ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ನಡೆಯೋದಿಲ್ಲ, ಎಲ್ಲರೂ ಮಾಡೋದಿಲ್ಲ. ಆದರೆ ಕೆಲವೊಬ್ರು ಆ ಮಹಿಳೆಯರನ್ನ ಆಕರ್ಷಣವಾಗಿರ್ತಾಳೆ ಅಂತನೋ, ಆ ಮಹಿಳೆಯರು ದುಡ್ಡು ಕೊಡ್ತಾರೆ ಅಂತನೋ, ಆಯ್ತಾ, ಇದು ಪ್ರಕರಣಗಳು ನಡೆದಿದೆ, ಸಾರ್ವಕಾಲಿಕವಾಗಿ ನಡೆದಿದೆ. ಇದು ತನಿಖೆ ಮಾಡಿದ್ರೆ ಜಗಜ್ಜಾಹೀರಾಗುತ್ತೆ. ಆಕೆ ಏನೋ ಆತನ ನೋಡಿ ಸ್ಮೈಲ್ ಕೊಟ್ಲು ಅಂತನೋ, ಆ ಪೊಲೀಸ್ ಇರ್ತಕ್ಕಂಥವನು ಆಕೆ ಪರವಾಗಿ ಕೆಲಸ ಮಾಡಿ ಇವ್ರ ಮನೆ ಹಾಳು ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಸತ್ಯ, ಇದು ಇದು ಕಣ್ಣು ಕಟ್ಟಿರುವಂಥ ಸತ್ಯ, ಇದು ಕಣ್ಣು ಮುಂದೆ ಇರ್ತಕ್ಕಂಥ ಸತ್ಯ. ಇದು ನಾನು ಕೂಡ ಈ ವಿಚಾರದಲ್ಲಿ ಹಲವಾರು ಪ್ರಕರಣಗಳನ್ನ ನಾನು ನೋಡಿದ್ದೀನಿ. ದುಡ್ಡಿಸ್ಕೊಂಡು ಕೆಲಸ ಮಾಡುವಂಥದ್ದು, ಆಕೆ ಮಹಿಳೆಯರಿಗೆ ಮಹಿಳೆಯರು ಗಂಡನ್ ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಅಂತ ಅದರಲ್ಲಿ ಏನಾದ್ರು ಅವಕಾಶ ತಗೋಣ ಅಂತ ಕೆಲಸ ಮಾಡುವಂಥದ್ದು, ಇವತ್ತು ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡುವಂಥದ್ದು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ.
ಒಬ್ರು ಕುಟುಂಬನ ಹಾಳು ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆನಲ್ಲಿ. ಇದು ತಡೆ ಆಗಬೇಕು, ಇದಕ್ಕೆ ಅಂಕುಶ ಹಾಕಬೇಕು ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇದಕ್ಕೆ ಅಂಕುಶ ಹಾಕಿ ಇದು ಸುಭದ್ರವಾದಂಥ ಕಾನೂನು ಮಾಡಬೇಕು. ನಿಜವಾಗ್ಲೂ ಶೋಷಣೆ ಆಗಿರ್ತಕ್ಕಂಥ ಮಹಿಳೆಯರ ಪರವಾಗಿ ನಾವಿದ್ದೀವಿ. ಆದರೆ ಒಬ್ಬ ಮಹಿಳೆ ಮಹಿಳೆಯನ್ನ ಶೋಷಣೆ ಮಾಡ್ತಾ ಇದ್ದಾಳೆ ಇವತ್ತು. ಆಕೆ ಸೊಸೆಯಾಗಿ ಬಂದಿರ್ತಾಳೆ, ಆ ಗಂಡನ ತಾಯಿ ಮಹಿಳೆ ಆಗಿರ್ತಾಳೆ, ಗಂಡನ ತಾಯಿ ಗಂಡನ ತಂಗಿ ಮಹಿಳೆ ಆಗಿರ್ತಾಳೆ. ಆಕೆ ಮೇಲೂ ಕೇಸ್ ಹಾಕುವಂಥದ್ದು, ತಾಯಿ ಮೇಲೂ ಕೇಸು ಹಾಕುವಂಥದ್ದು, ಅವ್ರ ಮನೆ ಬಿಟ್ಟು ಹೋಗೋ ಹಂಗೆ ಮಾಡುವಂಥದ್ದು, ಅವರೆಲ್ಲ ಹೋಗಿರೋವಂಥ ಮಾಡುವಂಥದ್ದು, ಬೇಲ್ ತಗೊಂಡು ಬರೋಷ್ರೊಳಗೆ ಸುಸ್ತು ಹೊಡೆದು ಬಿಟ್ಟಿರ್ತಾರೆ. ಮಹಿಳೆಯಿಂದನೇ ಮಹಿಳಾ ದೌರ್ಜನ್ಯ ಆಗ್ತಾ ಇದೆ. ಮಹಿಳಾ ದೌರ್ಜನ್ಯ ಕಾಯ್ದೆ ಮಹಿಳೆಯಿಂದ ಮಹಿಳೆಯರ ಮೇಲೆ ನಡೀತಾ ಇದೆ, ಪುರುಷರ ಮೇಲೆ ನಡೀತಾ ಇದೆ ಇದು. ಇದನ್ನ ಅಂಕುಶ ಹಾಕುವಂಥ ಕೆಲಸಗಳನ್ನ ಮಾಡಬೇಕು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಈ ಮೂಲಕ ನಾನು ನೇರವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇದು wrightnews.